ಈ ನಾಡು ಗಂಧದ ಗೂಡು, ಕನ್ನಡಾಂಬೆಯ ಚೆಲುವ ನಾಡು, ಕಲೆಗಳ ವೈಭವದ ತವರು, ಸೌಂದರ್ಯ ತುಂಬಿದ ಈ ನಾಡು, ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು.
ಅಣ್ಣ, ಸ್ವಲ್ಪ ಶುಗರ್ ಹಾಕಿ.
ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಸರ್ ನಮಸ್ಕಾರ ಸರ್. ಆರಾಮ್ ಸರ್.
ಸರ್ ನಾವು ಬ್ಯಾಂಗ್ಳೂರಿಂದ cinema sanchaara ಅಂತ ಹೇಳಿ ನಮ್ಮ ಚಾನಲ್ಲು ಪಾವಗಡ ಹಂಗೆ ವಿಸಿಟ್ ಮಾಡೋಣ ಅಂತ ಬಂದಿದ್ವಿ.
ಹಾಂ
ಹಾಗೆ ಇಲ್ಲಿ ಸುತ್ತಮುತ್ತ ವಾತಾವರಣ ಮತ್ತು ಇಲ್ಲಿ ಕಲ್ಚರ್ ಬಗ್ಗೆ ಒಂದಷ್ಟು ವೀಡಿಯೋಸ್ಗಳೆಲ್ಲ ಮಾಡ್ತಾ ಇದೀವಿ.
ಹಾಂ
ನಿಮ್ಮದು ಗಂಧದ ಗುಡಿ ಕೆಫೆ ಅಂತ ನೋಡಿದ್ವಿ, ನಮ್ಗೆ ಭಾಳ ಇಷ್ಟ ಆಯ್ತು ಇಲ್ಲಿ.
ಹಾಂ
ಸೊ ಹಾಗಾಗಿ ಕಾಫಿ ಕುಡಿಯೋಣ ಅಂತ ಬಂದ್ವಿ.
ಹಾಂ
ನಿಮ್ಮ ಕೆಫೆ ಆ್ಯಂಬಿಯನ್ಸ್ ತುಂಬ ಚೆನ್ನಾಗಿದೆ.
ಹ್ಞೂ
ಸೊ ಹಾಗಾಗಿ ನಿಮ್ಮ ಕೆಫೆ ಬಗ್ಗೆ ಹೇಳ್ಬೋದಾ sir?
Thank you sir, ಹೇಳ್ತೀನಿ ಸರ್. ಸರ್ ಆ್ಯಕ್ಚುಲಿ ಪಾವಗಡದಲ್ಲಿ ಏನಪ್ಪ ಅಂದರೆ ಒಂದು ಒಳ್ಳೆ ಫ್ಯಾಮಿಲಿ ರೆಸ್ಟೋರೆಂಟ್ ಇಲ್ಲ, ಮತ್ತು ನಮಗೆ ಇಲ್ಲಿ ನಮ್ಮ ಬೆಂಗಳೂರು ಥರ ಐಟಮ್ಸ್ ಇಲ್ಲಿ ಸಿಗೋದಿಲ್ಲ. ಸೊ ಆ ಒಂದು ಕಾರಣಕ್ಕೆ ನಾವು ಬೆಂಗಳೂರು ಥರ ಐಟಮ್ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಮತ್ತು ಫ್ಯಾಮಿಲಿ ಬಂದು ತಿನ್ನೋ ಥರ ನಾವು ಇಲ್ಲಿ ಒಂದು ಆ್ಯಂಬಿಯನ್ಸ್ ಕ್ರಿಯೇಟ್ ಮಾಡಿದ್ದೇವೆ.
ಓಕೆ ಓಕೆ, ಎಷ್ಟು ದಿನ ಆಯ್ತು ಸರ್ ನೀವು ಶುರು ಮಾಡಿ?
ಸರ್ ಇದು ರೀಸೆಂಟಾಗಿ ಒಂದು 10 ದಿನ ಆಗಿದೆ ಅಷ್ಟೇ ಸ್ಟಾರ್ಟ್ ಆಗಿ.
ಓ ರೀಸೆಂಟ್.
ಹೌದು
ಓಕೆ, ನಮ್ಮ ಮೊದಲಾಗಿ ನೀವು ಗಂಧದ ಗುಡಿ ಕೆಫೆ ಅಂತ ಏನಕ್ಕೆ ಇಟ್ರಿ ಸರ್?
ಸರ್, ನಾನು ಹುಟ್ಟಿರೋದು ಕರ್ನಾಟಕದಲ್ಲಿ. ಸೊ ನಮ್ಮದು ಗಂಧದ ನಾಡು. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಾನು ರಾಜ್ಕುಮಾರ್ ಅಭಿಮಾನಿ, ಪ್ಲಸ್ ಅಪ್ಪು ಅವರ ಅಭಿಮಾನಿ. ಸೊ ಒಂದು ಅಪ್ಪು ಅವರು ಜ್ಞಾಪಕಾರ್ಥಕವಾಗಿ ನಾವು ಇದು ಗಂಧದ ಗುಡಿ ಅಂತ ಹೆಸರಿಟ್ಟಿದ್ದೀವಿ.
Wow wow, super sir, super. ನಿಮ್ಮ ಕೆಫೆಲಿ ಏನೆಲ್ಲ ಸಿಗುತ್ತೆ ಸರ್?
ಸರ್ ನಮ್ಮಲ್ಲಿ ಇಡ್ಲಿ ವಡೆ, ಖಾರ ಬಾತ್, ಕೇಸರಿ ಬಾತ್, ದೋಸೆ, ಬೋಂಡಾ ಸೊಪ್ಪು, ಮದ್ದೂರು ವಡೆ, ಊಟ, ಪೂರಿ, ಚಪಾತಿ, ಸುಮಾರು ಐಟಮ್ ಸಿಗುತ್ತೆ ಸರ್. ಶಾವಿಗೆ ಬಾತು.
Super sir, super. Actually ನಾನು ನಿಮ್ಮ ಕೆಫೆಲಿ ಆಲ್ರೆಡಿ ತಿಂದೆ.
ಹಾಂ ಹಾಂ thank you sir.
ಬೋಂಡಾ ಸೂಪ್ ಸೂಪರ್ ಆಗಿತ್ತು, ಕಾಫಿನೂ ತುಂಬ ಚೆನ್ನಾಗಿತ್ತು, ನಂಗೆ ಭಾಳ ಇಷ್ಟ ಆಯಿತು.
ಹಾಂ ಹ್ಞೂ
ನಾನು ನಮ್ಮ ಬ್ಲಾಗಲ್ಲಿ ನಿಮ್ಮ ಕೆಫೆ ಬಗ್ಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ.
ಹಾಂ
ಜೊತೆಗೆ ನಮ್ಮ ವ್ಯೂವರ್ಸ್ಗೂ ಹೇಳ್ತೀನಿ, ಬನ್ನಿ ಯಾರಾದರೂ ಪಾವಗಡಕ್ಕೆ ಬಂದಾಗ ಖಂಡಿತ ವಿಸಿಟ್ ಮಾಡಿ ಅಂತ.
ಹಾಂ thank you sir, thank you, thank you much.
ನಿಮ್ಮ ಕೆಫೆಗೆ ಒಳ್ಳೇದಾಗಲಿ sir. Thank you, thank you.